ಹಾಯ್ ಮುದ್ದು ಮಕ್ಕಳೇ, ಒಂದು ಬಾರಿ ಅಕ್ಬರ್ ಅರಮನೆಯ ಸಭೆಯಲ್ಲಿ ಎಲ್ಲವೂ ಸಾಮಾನ್ಯವಾಗಿ ನಡೆಯುತ್ತಿತ್ತು. ಆಗ ಅಕ್ಬರ್ ಅರಸನ ಮನಸ್ಸಿನಲ್ಲಿ ಒಂದು ವಿಚಿತ್ರ ಪ್ರಶ್ನೆ ಹುಟ್ಟುತ್ತೆ. ಅದೇನೆಂದರೆ, ಅಕ್ಬರ್ ನಗುತ್ತಾ ಬೀರ್ಬಲ್ನ ಕೇಳುತ್ತಾನೆ, ನೀನು ಪ್ರತಿದಿನವೂ ಒಂದೇ ಟೋಪಿ ಹಾಕ್ತೀಯಲ್ಲ, ಇನ್ನೊಂದು ಟೋಪಿ ಇಲ್ಲವಾ ನಿನಗೆ ಎಂದು ಕೇಳುತ್ತಾನೆ. ಆ ಪ್ರಶ್ನೆ ಕೇಳಿದ ನಂತರ ಎಲ್ಲ ಮಂತ್ರಿಗಳಲ್ಲಿ ನಗು ಮೂಡುತ್ತೆ. ಬೀರ್ಬಲ್ ಶಾಂತವಾಗಿ, ಮಹಾರಾಜ, ಇದು ನನ್ನ ಅತಿ ಬೆಲೆ ಬಾಳುವ ಟೋಪಿ ಎಂದು ಹೇಳುತ್ತಾನೆ. ಆವಾಗ ಅಕ್ಬರ್ ಆಶ್ಚರ್ಯದಿಂದ, ಅತಿ ಬೆಲೆ ಬಾಳುವುದು? ಆದರೂ ಇದು ಹಳೆಯದಾಗಿ ಕಾಣಿಸ್ತಾ ಇದೆ, ಇದರ ವಿಶೇಷ ಏನು ಎಂದು ಕೇಳುತ್ತಾನೆ. ಆಗ ಬೀರ್ಬಲ್, ಈ ಟೋಪಿ ನನ್ನ ಜೀವನದ ಬಹುಪಾಲು ಬುದ್ಧಿವಂತಿಕೆಯ ಕಷ್ಟ ಸಾಧ್ಯ ಪರೀಕ್ಷೆಗಳಲ್ಲಿ ನನ್ನ ಜೊತೆಗಿತ್ತು. ನಾನು ಯೋಚನೆ ಮಾಡುವಾಗ, ಪರಿಹಾರ ಹುಡುಕುವಾಗ ಇದು ನನ್ನ ತಲೆಯ ಮೇಲೆ ಇರುತ್ತಿತ್ತು. ಇದು ನನ್ನ ಚಿಂತನ ಶಕ್ತಿಯ ಚಿಹ್ನೆ ಎಂದು ಹೇಳುತ್ತಾನೆ. ಆಗ ಸಭೆಯಲ್ಲಿದ್ದ ಮಂತ್ರಿಗಳು ನಗುತ್ತಾ, ಟೋಪಿ ಯೋಚನೆ ಮಾಡುತ್ತಾ ಬೀರ್ಬಲ್ ಎಂದು ಕೇಳುತ್ತಾರೆ. ಆಗ ಬೀರ್ಬಲ್ ನಗುತ್ತಾ, ಟೋಪಿ ಯೋಚನೆ ಮಾಡುವುದಿಲ್ಲ ಮಂತ್ರಿಯವರೇ, ಆದರೆ ಆತ್ಮವಿಶ್ವಾಸ ಮೂಡಿಸುತ್ತೆ. ಈ ಟೋಪಿ ನನ್ನ ಗುರುತು, ನನ್ನ ಹೊಣೆಗಾರಿಕೆ. ನಾನು ಈ ಟೋಪಿಯನ್ನು ಹಾಕಿದಾಗ ನನಗೆ ನನ್ನ ಕರ್ತವ್ಯ ನೆನಪಾಗುತ್ತೆ. ಆದ್ದರಿಂದ ನಾನು ದಿನವೂ ಇದನ್ನೇ ಹಾಕ್ತೀನಿ. ಇದು ನನ್ನ ಬುದ್ಧಿವಂತಿಕೆಯ ಕಿರೀಟ ಎನ್ನುತ್ತಾನೆ. ಆಗ ಅರಸ ಅಕ್ಬರ್ ಮೆಚ್ಚುಗೆಯಿಂದ, ಬೀರ್ಬಲ್, ನೀನು ಪುಟ್ಟ ಪ್ರಶ್ನೆಗೆ ದೊಡ್ಡ ಅರ್ಥವೊಂದನ್ನು ಕೊಟ್ಟು ತೋರಿಸಿದ್ದೀಯ. ಇನ್ನು ಮುಂದೆ ನಾನು ಯಾವುದನ್ನು ಅದರ ಹೊರಗಿನ ರೂಪದಿಂದ ಅಲ್ಲ, ಒಳಗಿನ ಅರ್ಥದಿಂದ ಮಾತ್ರ ಅಳೆಯುತ್ತೇನೆ ಎನ್ನುತ್ತಾನೆ. ಆಗ ಸಭೆಯಲ್ಲಿದ್ದ ಮಂತ್ರಿಗಳು ಜೈ ಬೀರ್ಬಲ್, ಜೈ ಬುದ್ಧಿವಂತಿಕೆ ಎಂದು ಕೂಗುತ್ತಾರೆ. ಈ ರೀತಿಯಾಗಿ ಬೀರ್ಬಲ್ ಮತ್ತೆ ಒಂದು ಬಾರಿ ಸಾಬೀತು ಮಾಡ್ತಾನೆ, ನಿಜವಾದ ಬುದ್ಧಿವಂತಿಕೆ ಉತ್ತರದ್ದಲ್ಲ, ಆ ಉತ್ತರದ ಅರ್ಥವನ್ನು ವಿವರಿಸುವ ಶಕ್ತಿಯಲ್ಲಿದೆ. ಒಂದು ವಸ್ತುವಿನ ಮೌಲ್ಯ ಅದು ಹೇಗಿರುತ್ತೆ ಎಂಬುದರಿಂದಲ್ಲ, ಅದನ್ನು ನಾವು ಹೇಗೆ ನಂಬುತ್ತೇವೆ, ಹೇಗೆ ಉಪಯೋಗಿಸುತ್ತೇವೆ ಎಂಬುದರಿಂದ ನಿರ್ಧರಿಸಲಾಗುತ್ತದೆ.